ಮಗಳು ಮಲ್ಲಿಯಿಂದ ತಿರಸ್ಕಾರಗೊಳಗಾದ ರಾಜೇಂದ್ರ ಭೂಪತಿ ತನ್ನ ಮಗಳು ಮಲ್ಲಿಯ ಕುರಿತು, ಆಕೆಯ ಭವಿಷ್ಯದ ಕುರಿತು ಆಲೋಚನೆ ಮಾಡಿದ್ದಾನೆ. ಮಗಳು ಮಲ್ಲಿಯ ಕಣ್ಣಲ್ಲಿದ್ದ ದ್ವೇಷದ ರೋಷಾಗ್ನಿ ಕಿಚ್ಚು ರಾಜೇಂದ್ರ ಭೂಪತಿಯನ್ನ ಕಾಡಿದ್ದು, ಅವಳ ಬದುಕನ್ನ ಕಟ್ಟಿಕೊಡಬೇಕಾದ ನಾನೇ ಆಕೆಯ ಬದುಕಿಗೆ ಮುಳ್ಳಾದೆ. ನಾನು ಮಾಡಿದ ತಪ್ಪಿಗೆ ಕ್ಷಮೆ ಇದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಪಶ್ಚಾತ್ತಾಪ ಒಂದೇ ನನಗೆ ಇರುವ ದಾರಿ ಅಂತ ಮೊಬೈಲ್ ಕ್ಯಾಮೆರಾ ಎದುರು ಹೇಳ್ತಾನೆ. ಸಾಧ್ಯವಾದ್ರೆ ನನ್ನನ್ನ ಕ್ಷಮಿಸಿಬಿಡು ಮಗಳೇ ಅಂತ ಕಣ್ಣೀರು ಹಾಕ್ತಾ ಆತ್ಮಹತ್ಯೆನ ಕೂಡ ಮಾಡ್ಕೊಂಡಿದ್ದಾನೆ. ರಾಜೇಂದ್ರ ಭೂಪತಿ ಆತ್ಮಹತ್ಯೆ ಮಾಡಿಕೊಂಡ ವಿಚಾರವನ್ನ ಪೊಲೀಸರು ಗೌತಮ್ ದಿವಾನ್ಗೆ ತಿಳಿಸಿದ್ದು, ಸುದ್ದಿಯನ್ನ ಕೇಳಿ ಗೌತಮ್, ಭೂಮಿಕಾ ಮತ್ತು ಮಲ್ಲಿ ಆಘಾತಕ್ಕೊಳಗಾಗಿದ್ದಾರೆ. ತಂದೆಯ ಅಗಲಿಕೆಯ ಸುದ್ದಿಯನ್ನ ಕೇಳಿಯೂ ಕೂಡ ಮಲ್ಲಿಯ ಹೃದಯ ಕರಗಿಲ್ಲ. ಹೀಗಾಗಿ ಮಲ್ಲಿಯ ಬಳಿ ಗೌತಮ್ ಜೊತೆ ಬಂದಿರುವ ಭೂಮಿಕಾ, ತೀರಿಕೊಂಡಿರುವುದು ನಿನ್ನ ತಂದೆ, ಈಗ ಅವರೇ ಇಲ್ಲ ಅಂದ ಮೇಲೆ ಯಾಕೆ ಈ ಹಠ ದ್ವೇಷ ಅಂತಾಳೆ. ಈಗ್ಲಾದ್ರೂ ಕ್ಷಮಿಸಬಹುದಲ್ವಾ ಅಂತಾಳೆ. ಅಪ್ಪ ಮಗಳ ಸಂಬಂಧ ಮಾತ್ರ ಉಳಿದುಕೊಂಡಿದೆ, ಅದಕ್ಕಾದ್ರೂ ಅಂತ್ಯಕ್ರಿಯೆಗೆ ಬರುವಂತೆ ಮಲ್ಲಿಯನ್ನ ಭೂಮಿಕಾ ಕೇಳ್ತಾಳೆ. ಆದ್ರೆ ಭೂಮಿಕಾಳ ಈ ಮಾತುಗಳನ್ನ ಕೇಳಿ ಕೋಪಗೊಳ್ಳುವ ಮಲ್ಲಿ, ಅಕ್ಕ ನಿಮ್ಮ ಕೈ ಮುಗಿತೀನಿ, ಅವರನ್ನ ಮಾತ್ರ ನನ್ನ ತಂದೆ ಅಂತ ಹೇಳ್ಬೇಡಿ, ಹುಟ್ಟಿಸಿದ ಮಾತ್ರಕ್ಕೆ ತಂದೆ ಆಗೋದಿಲ್ಲ ಅಂತಾಳೆ. ತಂದೆಯ ಜವಾಬ್ದಾರಿಯನ್ನ ನಿರ್ವಹಿಸದವನು ಎಂತ ಅಪ್ಪ ಅಂತಾಳೆ. ನಿಮ್ಮನ್ನ ಸಾಯಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರ, ಬೇಕಿದ್ದರೆ ನೀವು ಇಬ್ಬರು ಹೋಗಿ ಬನ್ನಿ, ನಾನ್ ಬರೋದಿಲ್ಲ ಅಂತಾಳೆ. ದೂರ ಆಗಲು ಕಾರಣ ಹೇಳಿದ ಗೌತಮ್. ಮಲ್ಲಿಯ ಮಾತುಗಳನ್ನ ಕೇಳಿಸಿಕೊಂಡ ಗೌತಮ್, ನಿನ್ನ ತಂದೆಯ ಬಗ್ಗೆ ನೀನು ತಪ್ಪು ತಿಳ್ಕೊಂಡಿದ್ಯಾ, ಸಮಯ ಸಂದರ್ಭ ಹಾಗಿತ್ತು, ಅದಕ್ಕೆ ಅವರು ನಿನ್ನ ದೂರ ಮಾಡಿದ್ರು. ನಮ್ಮಿಂದ ತಮ್ಮ ಪತ್ನಿ ಮಗಳನ್ನ ಕಳೆದುಕೊಂಡೆ ಅಂತ ತಿಳಿದುಕೊಂಡು ನಮ್ಮ ವಿರುದ್ಧ ಅವರು ದ್ವೇಷ ಸಾಧಿಸ್ತಾ ಇದ್ರು ಅಂತ ಹೇಳ್ತಾರೆ. ನಿನ್ನ ಮೇಲೆ ಅಪಾರವಾದ ಪ್ರೀತಿ ಇತ್ತು, ನಿನ್ನ ಮೇಲಿನ ಪ್ರೀತಿಯಿಂದ ಅವರು ನಮ್ಮನ್ನ ದ್ವೇಷ ಮಾಡುವಂತಾಯಿತು ಅಂತ ಹೇಳ್ತಾರೆ. ನಿನ್ನ ಸಮಾಧಾನಕ್ಕೆ ನಾನು ಹೇಳ್ತಾ ಇಲ್ಲ ಅಂತ ರಾಜೇಂದ್ರ ಭೂಪತಿ ಆತ್ಮಹತ್ಯೆಗೆ ಶರಣಾಗುವ ಮುನ್ನ ರೆಕಾರ್ಡ್ ಮಾಡಿದ ವಿಡಿಯೋವನ್ನ ಮಲ್ಲಿಗೆ ಗೌತಮ್ ತೋರಿಸ್ತಾನೆ. ಈ ವಿಡಿಯೋ ನೋಡಿ ಮಲ್ಲಿ ಕಣ್ಣೀರಾಗ್ತಾಳೆ. ತನ್ನೆಲ್ಲ ಆಸ್ತಿಯನ್ನ ಮಗಳ ಹೆಸರಿಗೆ ಬರೆದಿರುವ ರಾಜೇಂದ್ರ ಭೂಪತಿ. ರಾಜೇಂದ್ರ ಭೂಪತಿ ಸಾಯುವ ಮುನ್ನ ತನ್ನೆಲ್ಲ ಆಸ್ತಿಯನ್ನ ತನ್ನ ಮಗಳು ಮಲ್ಲಿ ಹೆಸರಿಗೆ ಬರೆದಿದ್ದಾನೆ. ನ್ಯಾಯಯುತವಾಗಿ ನಾನು ಸಂಪಾದನೆ ಮಾಡಿದ ಎಲ್ಲ ಆಸ್ತಿ ನನ್ನ ಮಗಳು ಮಲ್ಲಿಗೆ ಸೇರ್ಬೇಕು ಅಂತ ಬರೆದಿರುವ ರಾಜೇಂದ್ರ ಭೂಪತಿ, ಅನ್ಯಾಯದಿಂದ ಗಳಿಸಿದ ಹಣವನ್ನೆಲ್ಲ ವೃದ್ಧಾಶ್ರಮ, ಅನಾಥಾಶ್ರಮಕ್ಕೆ ದಾನ ಮಾಡ್ತಿದ್ದೇನೆ, ಈ ಮೂಲಕ ನನ್ನ ಪಾಪದ ಹೊರೆ ಕಡಿಮೆ ಮಾಡಿಕೊಳ್ತಿದ್ದೇನೆ ಅಂತ ವಿಲ್ನಲ್ಲಿ ಬರೆದ ವಿಚಾರವನ್ನ ವಕೀಲರು ಗೌತಮ್ ದಿವಾನ್, ಭೂಮಿಕಾ ಮತ್ತು ಮಲ್ಲಿಗೆ ಹೇಳ್ತಾರೆ. ಮತ್ತೊಂದು ಕಡೆ ರಾಜೇಂದ್ರ ಭೂಪತಿಯ ಪಿಎ ಜಯದೇವ ಬಳಿ ವಿಲ್ ತಲುಪಿಸಿದ್ದು, ವಿಲ್ ಓದಿ ಜಯದೇವ್ ಶಾಕ್ ಆಗಿದ್ದಾನೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.